ದೇವ್ರಿಗೆ ನಾವು ಏರಿಸಿದಂತಹ ಹೂಗಳನ್ನು ಒಣಗಿಸಿ ಅದರಿಂದ ಧೂಪ ತಯಾರಿಸಿದಂಥ ಹೆಂಗೆ ಅಂತ ಹೇಳ್ಕೊಡ್ತೇನೆ ನಿಮ್ಗೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalige ಸ್ವಾಗತ. ಇವತ್ತಿನ ದಿನ ನಾನು ಅಡುಗೆ ಬದಲಾಗಿ ಧೂಪಾನ ಮನೆಯೊಳಗೆ ಹೆಂಗೆ ತಯಾರಿಸೋದಂತ ಹೇಳ್ಕೊಡ್ತೇನೆ. ಇದು ಬಹಳ ಈಸಿ ಐತಿ, ನೀವು ಮನೆಯೊಳಗೆ ಟ್ರೈ ಮಾಡಿರಿ. ದೇವ್ರಿಗೆ ಏರಿಸಿದಂತಹ ಹೂಗಳನ್ನು ಚೆಂಡು ಹೂ ತೊಗೊಂಡಿದ್ದು ನಾನು, ಹಳದಿದ್ದು ಕೇಸರಿದು ಒಣಗಿಸಿಟ್ಕೊಂಡಿದ್ದೆ. ಒಂದು 2-3 ದಿನ ಒಣಗಿಸಿಟ್ಕೊಳ್ರಿ. ಅದನ್ನು ಬಿಸಿಲಿಗೆ ಒಣಗಿಸಿಟ್ಕೊಂಡು ಅದನ್ನ ಒಂದು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಜೊತೆಗೆ ಒಂದು 25ರಿಂದ 30 ಕರ್ಪೂರ ಹಾಕ್ಕೊಳ್ಬೇಕು. 1-2 ಚಮಚದಷ್ಟು ಗಂಧದ ಪುಡಿ ಇದ್ರೆ ಗಂಧದ ಪುಡಿ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಾ ಉದ್ದಿನ ಕಡ್ಡಿ ಪುಡಿನ ನಾ ಮಾಡಿ 1-2 ಚಮಚದಷ್ಟು ಹಾಕ್ಕೊಂಡೇನಿ. ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಕರ್ಪೂರ, ಗಂಧದ ಪುಡಿ ಮತ್ತು ಹೂವು, ಒಣಗಿದ ಹೂವು. ಆಮೇಲೆ ಇಲ್ಲಿ ಆಕಳ ಸಗಣಿ ತೊಗೊಳ್ಬೇಕು, ಅಂದ್ರೆ ಹಸುವಿನ ಸಗಣಿನ ಅದನ್ನ ಸಣ್ಣ ಸಣ್ಣ ಇಷ್ಟಿಷ್ಟ ಹಿಂಗೆ ಹಲ್ಪಿ ಥರ ಮಾಡಿ ಅದನ್ನ ಒಣಗಿಸಿಟ್ಕೊಂಡಿದ್ದೆ. ಆಮೇಲೆ ಇದನ್ನ ಹಿಂಗೆ ಜಜ್ಕೊಳ್ತೇನೆ ರೀ, ಒಂದು ಕಲ್ಲಿಂದ ಜಜ್ಕೊಳ್ತೇನೆ. ನೀವು ಬೇಕಿದ್ರೆ ಮಿಕ್ಸಿ ಜಾರಿಗಿನ ಹಾಕ್ಕೋಬೋದು, ಏನು ಸ್ಮೆಲ್ ಏನು ಬರೋದಿಲ್ಲ. ಆಕಳ ಸಗಣಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಏನು ಜಾರು ಏನು ಕೆಡೋದಿಲ್ಲ, ಏನೂ ಆಗೋದಿಲ್ಲ. ನಾನಿಲ್ಲಿ ಕುಟ್ಕೊಳತ್ತೀನಿ, ಬೇಕಿದ್ರೆ ನೀವು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಂದ್ರೆ ಮಾಡ್ಕೋಬೋದು. ಇಲ್ಲಿ ಮನೆಯೊಳಗೆ ಕಲ್ಲಿತ್ತು, ಕಲ್ಲಲ್ಲಿ ನಾನು ಕುಟ್ಕೊಂಡೇನಿ. ಒಣಗಿಸಿದ ಹೂನು ಪುಡಿ ಮಾಡಿ ಇಟ್ಕೊಂಡೇನಿ, ಜೊತೆಗೆ ಕರ್ಪೂರ ಗಂಧದ ಪುಡಿ ಹಾಕಿ. ಆಮೇಲೆ ಇಲ್ಲಿ ಆಕಳ ಸಗಣಿಯಿಂದ ಮಾಡಿದಂತಹ ಕುಳ್ಳು ಅಂತ ಹೇಳ್ತಾರೆ ನಮ್ಮ uttara karnatakada ಕಡೆ. ಸಣ್ಣ ಸಣ್ಣ ವಿಶಿಷ್ಟ ಹಲ್ಪಿಗತೆ ಕುಳ್ಳು ಮಾಡಿಟ್ಟಿದ್ದೆ, ಅದನ್ನು ತೊಗೊಂಡು ಪುಡಿ ಮಾಡೀನಿ. ಆಕಳದ ತೊಗೊಳ್ಬೇಕು, ಅದ ಶ್ರೇಷ್ಠ. ಆಮೇಲೆ ಇದಕ್ಕೆ 1-2 ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ, ಅಥವಾ ಕೊಬ್ಬರಿ ಎಣ್ಣೆನೂ ಹಾಕ್ಕೋಬೋದು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಏನಾಗ್ತೈತಿ ಅಂತಂದ್ರೆ ಜಾಸ್ತಿ ಹೊಗೆ ಆಗ್ತೈತಿ ಮನೆಯೊಳಗೆ. ಆಮೇಲೆ 1 ಕಪ್ನಷ್ಟು ನಾವು ಕಟ್ಟಿಗೆ ಪುಡಿ ತೊಗೊಳ್ಬೇಕು, ಕಟ್ಟಿಗೆ ಪುಡಿ ಹಾಕ್ಕೊಳ್ಬೇಕು. ಇವೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಆ ತುಪ್ಪ ಅದೆಲ್ಲ ಹಾಕಿರ್ತೀವಲ್ಲ, ಅದನ್ನ ಚೆಂದಾಗಿ ಮೊದಲೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಅಂದ್ರೆ ಅದೆಲ್ಲದಕ್ಕೂ ಹತ್ಕೊಳ್ಬೇಕು. ನುಣ್ಣಗೆ ಪುಡಿ ಮಾಡಿಕೊಂಡು ಎಲ್ಲನೂ ಪುಡಿ ಜೊತೆನೇ ನೀವು ಹಾಕ್ಕೊಳ್ಬೇಕಾಗ್ತೈತಿ. ಆ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ ಚೆಂದಾಗ. ಈ ಕಟ್ಗೆ ಪುಡಿ ಮತ್ತು ಹಸುವಿನ ಸಗಣಿ ಒಣ ಪುಡಿ ಹಾಕಿರ್ತೀವಲ್ಲ, ಇದನ್ನ ನಾವು ಇದ್ರ ಬದಲಾಗಿ ನಾವು ಹಸಿದ ಒಣಗಿಸೋದೇನು ಅವಶ್ಯ ಇಲ್ಲ ಸಗಣಿನ. ಅದು ಹಸುವಿನ ಸಗಣಿನ ನೀವು ಹಸಿಯಾಗಿನ ಇದೇ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಂಡೇನಿ. ಅದನ್ನು ಮಾಡಿದರೆ ನಿಮ್ಗೆ ಹಸಿದ ಸಗಣಿ ನೀವು ಹಾಕಿ ಕಲಸಿದ್ರೆ ನೀರು ಹಾಕೋ ಅವಶ್ಯ ಇರೋದಿಲ್ಲ. ಆಮೇಲೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನು ಮಾಡ್ಕೋಬೋದು. ಇದ್ರೊಳಗೆ ನಾನು ಜಸ್ಟ್ 2 ಶೇಪ್ ತೋರಿಸ್ತೇನೆ ನಿಮ್ಗೆ ಮಾಡಿ. ನಿಮಗೆ ಬೇಕಾದಂತಹ ಕೋನ್ ಶೇಪ್ನೊಳಗೆ ಅಥವಾ ಸ್ಟಿಕ್ ಥರನೂ ಮಾಡ್ಕೋಬೋದು. ಆಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ನಾನು ಲೋಬಾನ ಮರ್ತಿದ್ದೆ, ಲೋಬಾನ ಅಥವಾ ಸಾಂಬ್ರಾಣಿ ಪುಡಿ ಅಂತ ಹೇಳ್ತಾರೆ. ಲೋಬಾನನ ಹಾಕಿ ಪುಡಿ ಮಾಡಿ ಹಾಕ್ಕೊಂಡೇನಿ. ಇದನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಇದು ಒಂದು 1/4 ಕಪ್ನಷ್ಟು ಪುಡಿ ಮಾಡಿದ್ದನ್ನು ಹಾಕ್ಕೊಳ್ಬೇಕು. ಸಾಂಬ್ರಾಣಿ ಪುಡಿ ಇದು ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತೈತಿ. ಆ ಸಾಂಬ್ರಾಣಿ ಪುಡಿನೂ ಹಾಕಿ ನಾವು ಇದನ್ನ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ.
ಮಿಕ್ಸ್ ಮಾಡಿಕೊಂಡು ಐಸ್ ಕ್ಯೂಬ್ ಟ್ರೇ ಇರ್ತೈತಲ್ಲ, ಅದರೊಳಗೆ ನೀವು ಹಾಕ್ಕೊಳ್ಬೋದು. ಅಥವಾ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹಿಂಗೆ ಸಣ್ಣ ಸಣ್ಣ ರೌಂಡಾಗಿ ಹಲ್ಪಿಗತೆ ಮಾಡಿನೇ ಬಿಸಿಲಿಗೆ ಒಣಗಿಸ್ಕೋಬೋದು. ನಾನಿಲ್ಲಿ ಐಸ್ ಟ್ರೇದೊಳಗೆ ಹಾಕಿ ತೋರ್ಸಾತ ನೋಡ್ರಿ. ಆಮೇಲೆ ಚಾಕ್ಲೇಟ್ ಮೌಲ್ಡ್ಸ್ ಇದ್ದರೆ ಅದ್ರೊಳಗೂ ಸಣ್ಣ ಸಣ್ಣ ನೀವು ಮಾಡಿ ಇಟ್ಕೋಬೋದು. ನಿಮಗೆ ಹೆಂಗೆ ಅನುಕೂಲ, ನಿಮ್ಗೆ ಯಾವುದು ಮನೆಯೊಳಗೆ ಇಲ್ಲಪ್ಪ ನಮ್ಗೆ ಅದನ್ನೆಲ್ಲ ಮಾಡೋಕೆ ಇಷ್ಟ ಇಲ್ಲ ಅಂದ್ರೂ ಸಹಿತ ನೀವು ಏನಂತಂದ್ರೆ ಸಣ್ಣ ಸಣ್ಣ ಹಿಂಗೆ ಹಲ್ಪಿಗತೆ ಮಾಡಿ ರೌಂಡಾಗಿ ಇಟ್ಕೊಂಡು ಮಾಡೋಕ್ಕೂ ಬರ್ತೈತಿ. ನಿಮ್ಗೆ ಯಾವ್ದು ಇಷ್ಟ ಆಗ್ತೈತೆ ಹಾಗೆ ಮಾಡಿರಿ. ಮನೆ ಒಳಗನ ನಾವು ತಯಾರಿಸಿದಂತಹ ಹಸುವಿನ ಸಗಣಿ ಮತ್ತು ದೇವರಿಗೆ ಏರಿಸಿದಂತಹ ಒಣ ಹೂಗಳನ್ನು ಸೇರಿಸಿ ಮಾಡಿದಂತಹ ಧೂಪ. ಮತ್ತು ಇದು ಕೆಮಿಕಲ್ ಅಂತ ಏನೂ ಇರೋದಿಲ್ಲ, ಭಾಳ ಚಲೋ ಇರ್ತೈತಿ. ಮತ್ತು ನೀವು ಮನೆಯೊಳಗನ ಟ್ರೈ ಮಾಡಿರಿ. ಹೊರಗಡೆಯಿಂದ ಕೆಮಿಕಲ್ ಹಾಕಿರುವಂಥ ಥರದಕ್ಕಿಂತ ಈಗ ಮನೆಯೊಳಗನ ಮಾಡಿರುವಂಥದ್ದು ಬಹಳ ಶ್ರೇಷ್ಠವಾದದ್ದು. ಈ ರೀತಿಯೂ ಮಾಡ್ಕೋಬೋದು. ನಡುವ ಮಧ್ಯೆ ಒಂದು ಸ್ವಲ್ಪ ಹಿಂಗೆ ಪೆನ್ನಿನ ಹಿಂದರ್ಲಿಂದ ಹಿಂಗೆ ರೌಂಡಾಗಿ ಮಾಡಿರಿ. ಅಂದ್ರೆ ಇದ್ರೊಳಗೆ ಒಂದು ಸ್ವಲ್ಪ ನೀವು ತುಪ್ಪನಾದರೂ ಹಾಕ್ಕೋಬೋದು ಅಥವಾ ಕರ್ಪೂರನಾದರೂ ಇಟ್ಟು ನೀವು ಹಚ್ಬೋದು. ಸ್ಟಾರ್ಟಿಂಗ್ ಅಷ್ಟು, ಅದಾದಮೇಲೆ ಅದು ಕರ್ಪೂರ ಅದು ಕರಗಿದ ಮೇಲೇನೂ ಸಹಿತ ಅದು ಉರಿತಾ ಇರ್ತೈತಿ, ಧೂಪ ಉರಿತಾ ಇರ್ತೈತಿ. ಅಥವಾ ಡೈರೆಕ್ಟಾಗಿ ನೀವು ಈಗ ಹೆಂಗೆ ನೀವು ಹೊರಗಡೆಯಿಂದ ತಂದಂತಹ ಧೂಪನ ಹೆಂಗೆ ಹಚ್ತೀರ ಹಂಗೂ ಹಚ್ಬೋದು. ನಾನು ಇಲ್ಲಿ ರೌಂಡಾಗಿ ಮಾಡೀನಿ, ಯಾಕಂದ್ರೆ ಇಲ್ಲಿ ನಾನು ಕರ್ಪೂರ ಇಡಕ್ಕೆ ಬರುತ್ತಂತ. ಅಥವಾ ಒಂದು ಡ್ರಾಪ್ನಷ್ಟು ತುಪ್ಪನೂ ಹಾಕಿ ಧೂಪನ ಹಚ್ಬೋದು. ಈಗ ನೋಡಿರಿ, ಈ ರೀತಿ ಮಾಡಿಟ್ಕೊಂಡೀನಿ. ಎಲ್ಲ ಒಣಗಿಸಿದ ಮೇಲೆ ನಿಮ್ಗೆ ತೋರಿಸ್ತೀನಿ. ಒಣಗಿಸಿದ ಮೇಲೆ ಎಲ್ಲ ಇವು ಯಾವ ರೀತಿ ಆಗ್ತಾವಂತ ತೋರಿಸ್ತೀನಿ. ನಾನು ಆ ಮೌಲ್ಡ್ನಾಗಿನೂ ಈಗ ಅದನ್ನು ಸೇರಿಸಿ ತೋರ್ಸಾತ ನೋಡ್ರಿ. ಅಲ್ಲಿ ಒಟ್ಟಿಗೆ ಇಟ್ಕೊಂಡಿದ್ದೆ. ಮೌಲ್ಡ್ನಾಗ ಮಾಡಿದ್ವಿ, ಈ ರೀತಿ ಆಗ್ಯಾವ, ಸ್ಟಿಕ್ ಥರ ಆಗ್ಯಾವ, ಈ ಥರ ರೌಂಡಾಗೆ ಆಗ್ಯಾವ. ಒಣಗಿದ ಮೇಲೆ ಈ ರೀತಿ ಆಗ್ತವ. ಇದನ್ನು ನಾನು ಧೂಪಾನ ನಿಮ್ಗೆ ಹಚ್ಚೋದು ತೋರಿಸ್ತೀನಿ. ನಿಧಾನವಾಗಿ ಉರಿತಿರ್ತೈತಿ, ಬಹಳ ಹೊತ್ತು ಉರಿತಿರ್ತೈತಿ. ಹಂಗೆ ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಧೂಪಾನ ಹಚ್ಚೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಹೆಲ್ಪ್ ಅದಾವ. ಏನಂತಂದ್ರೆ ಮೂಗಿನ ಸಮಸ್ಯೆ ಏನಾರಿದ್ರೆ ಕಡಿಮೆ ಆಗ್ತೈತಿ. ಆಮೇಲೆ ಉಸಿರಾಟದ ಸಮಸ್ಯೆ, ಅಲರ್ಜಿ, ಆಸ್ತಮಾ ಇದ್ರೆ ಈ ಒಂದು ಧೂಪದಿಂದ ಸಮಸ್ಯೆ ಕಡಿಮೆ ಆಗ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಇದು ಮನೆಯೊಳಗೆ ಬಹಳ ಶ್ರೇಷ್ಠವಾದದ್ದು ಧೂಪ ಹಚ್ಚೋದ್ರಿಂದ. ನೋಡ್ರಿ, ಇದು ಈ ರೀತಿ ನಾವು ಹಚ್ಕೋಬೋದು. ಇದೇ ರೀತಿ ಸ್ಟಿಕ್ ಇರೋದನ್ನು ಹಚ್ಬೋದು. ನಿಧಾನವಾಗಿ ಉರಿತಿರ್ತೈತಿ. ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟೈಮ್ನೊಳಗೆ ಹೊಗೆ ಅನಿಸ್ತೈತಿ, ಅದಾದಮೇಲೆ ಅದು ನಿಧಾನವಾಗಿ ಉರಿತೈತಿ, ಭಾಳ ಹೊತ್ತು ಉರಿತೈತಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಹೊರಗಡೆಯಿಂದ ನೀವು ತೊಗೊಂಬರ್ತೀರಲ್ಲ, ಅದಕ್ಕಿಂತ ಮನೆಯೊಳಗನ ಹೋಮ್ ಮೇಡ್ ಮಾಡ್ಕೊಳ್ರಿ, ಭಾಳ ಚಲೋ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರು, ಕಮೆಂಟು ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.